ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲ ಥಾವರ್ಚಂದ್ರ ಗೆಹ್ಲೋಟ್ ಅವರು ಅನುಮತಿಗೆ ನೀಡಿರುವುದನ್ನು ಖಂಡಿಸಿ ಕಾಂಗ್ರೆಸ್ ಕಾರ್ಯಕರ್ತರು ಸೋಮವಾರ ಕಾರವಾರದಲ್ಲಿ ಪ್ರತಿಭಟನೆ ನಡೆಸಿದರು.
ಕಾರವಾರದ ಮಿತ್ರ ಸಮಾಜ ಮೈದಾನದಲ್ಲಿ ಸೇರಿದ ಮುಖಂಡರು, ಕಾರ್ಯಕರ್ತರು ರಾಜ್ಯಪಾಲರ ನಡೆಯನ್ನು ಖಂಡಿಸಿದರು. ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ರಾಜ್ಯಪಾಲರ ವಜಾಗೊಳಿಸಲು ಆಗ್ರಹಿಸಿದರು. ರಾಜ್ಯಪಾಲರನ್ನು ವಜಾಗೊಳಿಸುವಂತೆ ಆಗ್ರಹಿಸಿ ರಾಷ್ಟ್ರಪತಿಗೆ ಬರೆದ ಪತ್ರವನ್ನು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಅವರಿಗೆ ಮನವಿ ಸಲ್ಲಿಸಲಾಯಿತು. ಸಿದ್ದರಾಮಯ್ಯ ನಮ್ಮ ನಾಯಕರು, ಈಗಲೂ ಅವರೇ ಸಿಎಂ, ಮುಂದೆಯೂ ಅವರೇ ಸಿಎಂ. ಅವರ ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ. ಬಿಜೆಪಿಯವರು ತಳಮಟ್ಟದ ರಾಜಕಾರಣ ಮಾಡುತ್ತಿದ್ದಾರೆ. ಇಷ್ಟಕ್ಕೆ ಈ ಹೋರಾಟ ನಿಲ್ಲುವುದಿಲ್ಲ. ಇದು ಹೋರಾಟದ ಪ್ರಾರಂಭ. ಮುಂದೆ ಏನೇ ವ್ಯತ್ಯಾಸ ಆದರೂ ಅದಕ್ಕೆ ಬಿಜೆಪಿಗರೇ ಕಾರಣ. ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಹೋರಾಟ ನಡೆಸುತ್ತೇವೆ. ಕೇಂದ್ರದ ಕೈಗೊಂಬೆ ಆಗಿರುವ ರಾಜ್ಯಪಾಲರು ಕೂಡಲೇ ಸಿದ್ದರಾಮಯ್ಯನವರ ಬಗ್ಗೆ ತನಿಖೆಗೆ ನೀಡಿರುವ ಆದೇಶವನ್ನು ಹಿಂಪಡೆಯಬೇಕು ಎಂದು ಮಂಕಾಳು ವೈದ್ಯ ಕಿಡಿಕಾರಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ಮೇಲೆ ಪ್ರಕರಣವಿದ್ದು, ಈ ಪ್ರಕರಣಗಳ ತನಿಖೆ ಆಗಿ ಲೋಕಾಯುಕ್ತದವರು ರಾಜ್ಯಪಾಲರ ಅನುಮತಿ ಕೇಳಿದ್ದರೂ ಅದಕ್ಕೆ ಅನುಮತಿ ಕೊಡದೆ ಈ ಪ್ರಕರಣದಲ್ಲಿ ಮಾತ್ರ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅವಕಾಶ ಕೊಟ್ಟು ರಾಜಕೀಯ ಮಾಡಿದ್ದಾರೆ. ಇದಕ್ಕೆ ವಿರೋಧವಿದೆ. ಬಡವರು ಸರ್ಕಾರದ ಪರ ಇದ್ದು, ಸರ್ಕಾರವು ಬಡವರ ಪರವಿದ್ದು, ಇದನ್ನ ಬಿಜೆಪಿಗೆ ಸಹಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಮಂಕಾಳು ವೈದ್ಯ ಹೇಳಿದರು.
ಸಂಬಂಧ ಇಲ್ಲ, ಅವ್ರು ಯಾವುದೇ ತಪ್ಪು ಮಾಡ್ಲಿಲ್ಲ. ಆದ್ರೂ ರಾಜ್ಯಪಾಲರನ್ನ ದುರುದ್ದೇಶದಿಂದ ದುರುಪಯೋಗ ಮಾಡಿಕೊಂಡು ರಾಜ್ಯಪಾಲರಾದ್ರೂ ಆ ಘನತೆ ಗೌರವವನ್ನು ಇಟ್ಕೊಳ್ಬೇಕಿತ್ತು ಅವರು. ಅವ್ರು ಅದನ್ನು ಇಟ್ಕೊಳ್ಳಿಲ್ಲ. ಅವರು ನಮ್ಮ ಘನತೆಗೆ ಅಥವಾ ಸಂವಿಧಾನದ ಬಹಳ ಮಹತ್ವದ ಹುದ್ದೆ ಅದು. ಅದನ್ನು ಬಿಟ್ಟು ಇವತ್ತೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಈಗಾದ್ರೂ ಜ್ಞಾನೋದಯ ಆಗಿ ಅವರಿಗೆ ಅದನ್ನ ವಾಪಸ್ ತಗೊಳ್ಬೇಕು, ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ವಾಪಸ್ ತಗೊಳ್ಬೇಕು, ತಪ್ಪನ್ನ ಒಪ್ಕೊಳ್ಬೇಕು. ಇಲ್ಲದೆ ಇದ್ರೆ ಈಗ ನಾವು ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಇನ್ನೇ ತಾಲೂಕು ಮಟ್ಟದಲ್ಲೂ ಆಗ್ಬೋದು, ಗ್ರಾಮ ಮಟ್ಟದಲ್ಲೂ ಆಗ್ಬೋದು, ಬಿಜೆಪಿಯವರ ವಿರುದ್ಧ, ಇವರು ಮಾಡಿದ ತಪ್ಪಿನ ವಿರುದ್ಧ, ಇವರ ದುರುದ್ದೇಶ ದುರುದ್ದೇಶದ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾವುದೇ ಕಾರಣಕ್ಕೆ ಬಿಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇವತ್ತೇ ನಿನ್ನೆ ಇದ್ದಂತವರಲ್ಲ ನಮ್ಮ ಮುಖ್ಯಮಂತ್ರಿಗಳು.
ಹೇಳಿದ್ರು ದೇಶಪಾಂಡೆ ಸಾಹೇಬ್ರು, ಹೆಚ್ಚು ಕಡಿಮೆ ಐವತ್ತು ವರ್ಷದಿಂದ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಈ ರಾಜ್ಯದ ಜನರಿಗೋಸ್ಕರ, ಬಡವರಿಗೋಸ್ಕರ, ಸಾಮಾನ್ಯ ಜನರಿಗೋಸ್ಕರ ಅವ್ರು ತ್ಯಾಗ ಮಾಡಿದಂಥವ್ರು. ಅಂತವ್ರ ಮೇಲೆ ದುರುದ್ದೇಶದಿಂದ ಇವರು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಸರ್ಕಾರಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರವರು ರಾಜೀನಾಮೆ ಕೊಡುವಂತ ಪ್ರಶ್ನೆನೇ ಇಲ್ಲ. ಇವರು ಜನತಾ ದಳದವರು, ಬಿಜೆಪಿಯವರು ಏನ್ ಕೂಡ್ಕೊಂಡು ನಮ್ಮ ಸರ್ಕಾರವನ್ನ ತೆಗಿಬೇಕು ಅನ್ನೋದು ಹೊರಟಿದ್ದಾರೆ, ಅದು ಅವರ ಭ್ರಮೆ. ಹಾಗಾಗಿ ನಾವು ಇವತ್ತೇ ಡಿ ಸಿ ಮುಖಾಂತರ ನಾವು ಮನವಿಯನ್ನ ಕೊಟ್ಟು ರಾಷ್ಟ್ರಪತಿಯವರಿಗೆ ನಾವು ಇಮೇಲ್ ಅನ್ನ ಮಾಡಿ ನಮ್ಮ ಪ್ರಜಾಪ್ರಭುತ್ವವನ್ನ ಉಳಿಸಿ, ಯಾವುದೇ ಕಾರಣಕ್ಕೆ ಇದಾಗ ಕೂಡ್ದು, ಆದ್ರೆ ಯಾವುದೇ ಇನ್ನು ಮುಂದೆ ನಿಮ್ಮನ್ನು ಯಾವತ್ತೂ ನಂಬೋದಿಲ್ಲ ಬಿಜೆಪಿಯವರನ್ನ, ಮತ್ತು ಈಗ ಕಳ್ಕೊಳ್ತೀರಿ ನೀವು ಅನ್ನೋದನ್ನ ನಾ ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಶಾಸಕರಾದ ಭೀಮಣ್ಣ ನಾಯ್ಕ್, ಸತೀಶ್ ಸೈಲ್, ಮಾಜಿ ಸಚಿವ ಅಭಯಚಂದ್ರ ಜೈನ್, ಕಾಂಗ್ರೆಸ್ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸಾಯಿ ಗಾಂವ್ಕರ್, ಪ್ರಮುಖರಾದ ವಿಎಸ್ ಪಾಟೀಲ್, ರವೀಂದ್ರ ನಾಯ್ಕ್, ನಿವೇದಿತಾ ಆಳ್ವಾ, ಸುಜಾತಾ ಗಾಂವ್ಕರ್ ಇತರರು ಇದ್ದರು. Canara plus news, Karwar.